ಸಿಟಿ ರವಿ ಪ್ರಕರಣದಲ್ಲಿ ಬೆಳಗಾವಿ ಕಮಿಷನರ್ಗೆ ಕಾಮನ್ ಸೆನ್ಸ್ ಇಲ್ವಾ? ಜೋಶಿ ಕಿಡಿ. ಹೌದು, ತರಾತುರಿಯಲ್ಲಿ ಸಿಟಿ ರವಿ ವಿರುದ್ಧ ಎಫ್ಐಆರ್ ಮಾಡಿದ್ದಾರೆ. ಬೆಳಗಾವಿ ಕಮಿಷನರ್ಗೆ ಕಾಮನ್ ಸೆನ್ಸ್ ಬೇಡವಾ? ಬೆಳಗಾವಿ ಕಮಿಷನರ್ ಅನ್ಫಿಟ್ ಇದ್ದಾರೆ ಎಂದು ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ನೀಡಿದ್ದಾರೆ. ಹೌದು, ಹುಬ್ಬಳ್ಳಿ ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಖಾನಾಪುರದಲ್ಲಿ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರ ಜೊತೆಗೆ ಕಮಿಷನರ್ ಯಾಕೆ ಮಾತನಾಡಿಲ್ಲ? ಸಂವಿಧಾನಕರ ಹುದ್ದೆಯಲ್ಲಿರುವ ವಿಪಕ್ಷ ನಾಯಕ ಆರ್ ಅಶೋಕನನ್ನು ಸಹ ಖಾನಾಪುರ ಠಾಣೆಗೆ ಬಿಟ್ಟಿಲ್ಲ. ಛಲವಾದಿ ನಾರಾಯಣ ಸ್ವಾಮಿ ಹರಿಜನ ಅಂತ ಅವರ ಜೊತೆಗೆ ಕಮಿಷನರ್ ಹಾಗೆ ನಡ್ಕೊಂಡ್ರ? ನಾವು ಯಾವತ್ತೂ ಅಸ್ಪೃಶ್ಯತೆಯನ್ನ ಬೆಂಬಲಿಸಿಲ್ಲ. ಆದರೆ ಬೆಳಗಾವಿ ಪೊಲೀಸರು ಛಲವಾದಿ ನಾರಾಯಣ ಸ್ವಾಮಿ ಆ ಜನಾಂಗದವರು ಅಂತ ಆ ರೀತಿ ನಡೆದುಕೊಂಡಿರ್ಬೋದಂತ ಕುಟುಕಿದ್ರು. ಇನ್ನ ಸಿಟಿ ರವಿ ಅವರ ಫೇಕ್ ಎನ್ಕೌಂಟರ್ ಮಾಡುವ ಉದ್ದೇಶ ಪೊಲೀಸರಿಗಿತ್ತ. ಕಬ್ಬಿನ ಗದ್ದೆಗೆ, ಕಂಕರ್ ಮಿಷನ್ಗೆ, ಅರಣ್ಯಕ್ಕೆ ಯಾಕೆ ಸಿಟಿ ರವಿ ಅವರನ್ನ ಕರೆದುಕೊಂಡು ಹೋಗಿದ್ರು? ಮಾಧ್ಯಮದವರು ಸಾಹಸ ಮಾಡಿ ಸಿಟಿ ಅವರನ್ನ ಬೆನ್ನತ್ತಿದ್ದಕ್ಕೆ ಸಿಟಿ ರವಿ ಅವರು ಉಳಿದಿದ್ದಾರೆ. ಇದು ರಾಜಕೀಯದ ಅತ್ಯಂತ ದ್ವೇಷ. ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ತಮ್ಮ ಜೇಬಿನಲ್ಲಿ ಸಂವಿಧಾನವನ್ನ ಇಟ್ಕೊಂಡು ಓಡಾಡ್ತಾರೆ. ಹಾಗಿದ್ರೆ ಅವರ ಉದ್ದೇಶವೇನು? ನೀವು ಬಳ್ಳಾರಿಗೆ ಹೋಗಿ ತೊಡೆ ತಟ್ಟಿದಾಗ ನಮ್ಮ ಸರ್ಕಾರ ಇತ್ತು, ಆಗ ಪೊಲೀಸರ ರಕ್ಷಣೆ ಇತ್ತಲ್ವಾ ಅಂತ ಗುಡುಗಿದ್ರು. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುವಾಗ ಕಾಂಗ್ರೆಸ್ನವರಿಗೆ ಯಾವ ನಾಯಿ ಕಡಿದಿತ್ತು? ಕಾಂಗ್ರೆಸ್ನವರು ನಾಯಿ ಕಡಿದವರಂತೆ ವರ್ತನೆ ಮಾಡ್ತಿದ್ದಾರೆ. ಸಿಟಿ ರವಿ ಪ್ರಕರಣದ ಬಗ್ಗೆ ರಾಜ್ಯ ಗೃಹ ಸಚಿವರಿಗೆ ಏನು ಗೊತ್ತಿಲ್ಲ ಅಂದ್ರೆ ಹೇಗೆ ಎಂದು ಕಾಂಗ್ರೆಸ್ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. Santosh Medar, N K S T four news bureau, Hubballi.
Bharat Ratna. ಅದಾದ ನಂತರ ರಾಜೀವ್ ಗಾಂಧಿ ಭಾರತ ರತ್ನ. ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಅಂಬೇಡ್ಕರ್ ಅವರನ್ನು ಸೋಲಿಸಿದವರಿಗೆ ಪದ್ಮಭೂಷಣ. ಅವ್ರಿಗೆ ಯಾಕೆ ಕೊಟ್ರಿ ಅಂತ ಕೇಳ್ತಾ ಇಲ್ಲ ನಾನು, ನನ್ನ ವಿಷಯ ಇಲ್ಲ. ಆದ್ರೆ ಇವರಿಗೆ ಭಾರತ ರತ್ನ ಕೊಡಬೇಕಾದ್ರೆ ಬಿಜೆಪಿ ಬೆಂಬಲಿತ ನಾನ್ ಕಾಂಗ್ರೆಸ್ ಸರ್ಕಾರ ಬರಬೇಕಾಗಿದೆ. ಪಾರ್ಲಿಮೆಂಟಿನ ಇತಿಹಾಸದಲ್ಲಿ ರಾಜೀವ್ ಗಾಂಧಿಯವರ ಸುದೀರ್ಘವಾದಂತಹ ಭಾಷಣ, ಅನೇಕ ಸರ್ತಿ ಭಾಷಣ ಮಾಡ್ಯಾರ. ಸುದೀರ್ಘವಾದ ಭಾಷಣ ಯಾವುದಾದ್ರೆ ರಿಸರ್ವೇಶನ್ ವಿರುದ್ಧವಾಗಿ, ಅಗೇನ್ಸ್ಟ್ ರಿಸರ್ವೇಶನ್, ಒಬಿಸಿ ಮತ್ತು ಎಸ್ ಸಿ ಎಸ್ ಟಿಯ ವಿರುದ್ಧವಾಗಿ ರಿಸರ್ವೇಶನ್ ಮೇಲೆ ಎರಡು ಗಂಟೆ ನಲವತ್ತು ನಿಮಿಷ ಮಾತಾಡಿದ್ದಾರೆ ರಾಜೀವ್ ಗಾಂಧಿ ಅವರು. ಟೂ ಅವರ್ ಫಾರ್ಟಿ ಮಿನಿಟ್ಸ್ ಮಾತಾಡಿದ್ದಾರೆ. ನೆಹರು ಅವರು ನಾವು ರಿಸರ್ವೇಶನ್ ಕೊಟ್ಟರೆ ನಾವು ಒಂದು ರೀತಿ ಕ್ವಾಲಿಟಿ ಕಾಂಪ್ರಮೈಸ್ ಮಾಡಿದಂಗೆ ಆಗ್ತದೆ, ಒಳ್ಳೆ ಕ್ವಾಲಿಟಿ ಬರಲ್ಲ ಅಂತ ಹೇಳಿದ್ದಾರೆ. This is on record. ಯಾವುದು ರೆಕಾರ್ಡ್ ಇದ್ದದ್ದು ನಾವು ಹೇಳಿಲ್ಲ, ನಮ್ಮ ನಾಯಕರಾದಂತಹ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಹೇಳಿಲ್ಲ. ನಾವು ರೆಕಾರ್ಡ್ ಇದ್ದಿದ್ದು ನಿಮ್ಗೆ ಹೇಳ್ತಾ ಇದ್ದೀವಿ. ಮತ್ತೆ ಇನ್ನೂ ತನಕ ಕಾಂಗ್ರೆಸ್ ಪಾರ್ಟಿಯವರು ರಿಪ್ಲೈದಲ್ಲಿ, ಲೋಕಸಭೆ ರಿಪ್ಲೈದಲ್ಲಿರ್ಬೋದು, ರಾಜ್ಯಸಭೆ ರಿಪ್ಲೈದಲ್ಲಿರ್ಬೋದು, ಅವರ ಟರ್ಮ್ ಬಂದಾಗ ಇದನ್ನ ಚಾಲೆಂಜ್ ಮಾಡಿಲ್ಲ. ಎಮರ್ಜೆನ್ಸಿ ಇತ್ಯಾದಿ ಎಲ್ಲ ಗೊತ್ತಿದ್ದೇ, ಎಮರ್ಜೆನ್ಸಿಯಲ್ಲಿ ಸಂವಿಧಾನವನ್ನ ಹತ್ತಿಕ್ಕಲಿಕ್ಕೆ ಪ್ರಯತ್ನ ಮಾಡಿದರು. ಈ ರೀತಿ ಅಂಬೇಡ್ಕರ್ಗೆ ಸತತವಾಗಿ ಅಪಮಾನ ಮಾಡಿದಂಥವರು ಆ ಒಂದು ವಿಷಯವನ್ನ ಇಟ್ಟುಕೊಂಡು ಕರ್ನಾಟಕ ವಿಧಾನಸೌಧದಲ್ಲಿ ಗಲಾಟೆಯನ್ನ ಮಾಡಿ ಸಿಟಿ ರವಿ ಅವರಿಗೆ ಮತ್ತು ಬಿಜೆಪಿಯನ್ನ ಹತ್ತಿಕ್ಕಬೇಕನ್ನುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ನಾವೇನು ಹೋರಾಟವನ್ನ ಮಾಡಬೇಕು ಅದನ್ನು ಇನ್ನು ಮುಂದೆನೂ ನಾವು ಹೊರಸ್ತೀವಿ, ರಾಜಕೀಯವಾಗಿಯೂ ಮಾಡ್ತೀವಿ. ಆದರೆ ನಾನು ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ, ಸರ್ಕಾರ ಒಂದೇ ಇರುವುದಿಲ್ಲ. ನಾನು ಯಾಕೆ ಪದೇ ಪದೇ ಮೂರು ದಿವಸದಿಂದ ಅಧಿಕಾರಿಗಳ ವರ್ತನೆಯನ್ನು ಖಂಡಿಸ್ತಾ ಇದ್ದೇನೆ ಅಂತಂದ್ರೆ, ಏ ಒಂದು ಸ್ವಲ್ಪ ಅಧಿಕಾರದಲ್ಲಿದ್ದಂಥ ಮಂತ್ರಿಗಳ ಮಾತು ಈ ರೀತಿ ಇಲ್ಲಿಗಲ್ ಆರ್ಡರ್ ನೀವು total illegal, immoral, unconstitutional oral instruction ಅನ್ನ ನೀವು ಪಾಲನೆ ಮಾಡ್ತಾ ಹೋದ್ರೆ ಬೆಳಗಾವಿ ಕಮಿಷನರ್, ಪೊಲೀಸ್ ಕಮಿಷನರ್ ಹಾಗೆ ಸರ್ಕಾರಗಳು ಬದಲಾಗ್ತವೆ. ಇದನ್ನ ಎಚ್ಚರಿಕೆಯಿಂದ ಇಟ್ಕೋಬೇಕು ನೀವು. ಗದ್ದೆಯಲ್ಲಿ ಹೋಗಿ ನಿಲ್ಲಿಸೋದು ಸಿಟಿ ರವಿ ಅವರನ್ನ, ಕ್ವಾರಿಯಲ್ಲಿ ಹೋಗಿ ನಿಲ್ಲಿಸೋದು, ಆನಂತರ ಯಾವುದೋ ಅರಣ್ಯದ ಮಧ್ಯದಲ್ಲಿ ಹೋಗಿ ಕರ್ಕೊಂಡು ಹೋಗಿ ನಿಲ್ಲಿಸೋದು. What the bloody business you had Mister Commissioner? ಖಾನಾಪುರಕ್ಕೆ ಕರ್ಕೊಂಡು ಹೋಗಿ ಹತ್ತು ಸಾವಿರ ಜನ ಪಂಚಮಸಾಲಿಗಳು ಶಾಂತ ರೀತಿಯಿಂದಿದ್ದಾಗ ಲಾಠಿ ಚಾರ್ಜ್ ಮಾಡಿ ಡಿಸ್ಪರ್ಸ್ ಮಾಡ್ತಾರೆ. ಐವತ್ತು ಜನ ಪೊಲೀಸ್ ಸ್ಟೇಷನ್ ಮುಂದೆ ಬಿಜೆಪಿ ಕಾರ್ಯಕರ್ತರ ಮಂದನ ತಗೊಂಡು ನಾವು ಖಾನಾಪುರಕ್ಕೆ ತಗೊಂಡು ಹೋಗಿ ಅಂದ್ಕೊಂಡು ಅತ್ಯಂತ ಒಂದು ಬಾಲಿಶವಾದಂತಹ ಹೇಳಿಕೆ ಕೊಡ್ತಾರೆ ಅವ್ರ ಕಮಿಷನರ್, ಬೆಳಗಾವಿ ಪೊಲೀಸ್ ಕಮಿಷನರ್. ಅಲ್ಲಿಂದ ಯಾರು ಮೂರು ಸತಿ ವಿಧಾನಸೌಧಕ್ಕೆ ನುಗ್ಗಿ, ವಿಧಾನಸೌಧ ಮೋಸ್ಟ್ ಸೆಕ್ಯೂರ್ಡ್ ಪ್ಲೇಸ್, ಹೆಂಗ್ ನುಗ್ಗಿದ್ರು ಅವರು? ಒಬ್ಬರನ್ನೂ ಅರೆಸ್ಟ್ ಮಾಡಿಲ್ಲ ನೀವು. ನಾನು ಸಿಟಿ ರವಿ ಅವರಿಗೆ ಸಲಹೆ ಕೊಟ್ಟಿದ್ದೇನೆ, ಒಂದ್ ಕಡೆ ಪೊಲಿಟಿಕಲ್ ಹೋರಾಟವನ್ನು ಏನ್ ಮಾಡೋದು ಮಾಡೋಣ, ನ್ಯಾಯದಲ್ಲಿ ವಿಶೇಷವಾಗಿ ಯಾವುದೇ ಸರ್ಕಾರ, ನಾಳೆ ನಮ್ಮ ಸರ್ಕಾರ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾಳೆ ನಮ್ಮ ಸರ್ಕಾರ ಬಂದಾಗ ರಾಜ್ಯದಲ್ಲಿ ಇಲ್ಲಿಗಲ್ ಯಾರು ಒಬ್ಬೆ ಮಾಡ್ತಾರೋ ಅವ್ರಿಗೊಂದು ಪಾಠ ಆಗ್ಬೇಕು. ಅದಕ್ಕೆ ಬೆಳಗಾವಿ ಪೊಲೀಸ್ ಕಮಿಷನರ್ ಮತ್ತು ಅವರ ತಂಡಕ್ಕೆ ಕಾನೂನು ಪ್ರಕಾರ ನ್ಯಾಯ ಆಗ್ಬೇಕು. ಆ ರೀತಿ ಹೋರಾಟ ಮಾಡ್ಲಿಕ್ಕೆ ನಾನು ಸಿಟಿ ರವಿ ಅವರಿಗೆ ಸಲಹೆ ಕೊಟ್ಟಿದ್ದೇನೆ. ಅದಕ್ಕೆ ಏನ್ ಬೇಕಾದ ಎಲ್ಲ ಸಹಾಯವನ್ನ ನಾನು ಮಾಡ್ತೇನೆ ಅಂತ ಹೇಳಿದ್ದೇನೆ. ನಮ್ಮ ಪಕ್ಷನೂ ಮಾಡ್ತದೆ.
ಕೆಲವು ಪೊಲೀಸ್ ಅಧಿಕಾರಿಗಳು, ಎಲ್ಲ ಪೊಲೀಸ್ ಅಧಿಕಾರಿಗಳು ಹಿಂಗಿದ್ದಾರೆ ಅಂತ ಹೇಳ್ತಾ ಇಲ್ಲ, ಅನೇಕ ಒಳ್ಳೆ ಪೊಲೀಸ್ ಅಧಿಕಾರಿಗಳು ಈಗಲೂ ಇದ್ದಾರೆ. ಈ ವರ್ತನೆಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಸರ್, ಈಗ ಸ್ಪೀಕರ್ ಅವರ ವರದಿಯನ್ನ, ಅವರ ಆ, ಕೊಟ್ಟಂತ ಇದನ್ನ ರೂಲಿಂಗ್ ಅನ್ನ ಅವರೇ ಚಾಲೆಂಜ್ ಮಾಡ್ಲಿಕ್ಕೆ ರೆಡಿ ಆಗ್ತದೆ ಕಾಂಗ್ರೆಸ್ನವರು.
ಅವರು ಚಾಲೆಂಜ್ ಮಾಡ್ಲಿ, ಕಾನೂನು ಪ್ರಕಾರ ಅವ್ರು ಏನ್ ಬೇಕಾದ ಚಾಲೆಂಜ್ ಮಾಡ್ಲಿ, ನಾನು ಅದ್ರ ಬಗ್ಗೆ ಅವ್ರು ಚಾಲೆಂಜ್ ಮಾಡ್ಲಿ. ಮತ್ತು ವಿಧಾನ ಬೇಸಿಕಲಿ ವಿಧಾನಸೌಧದಲ್ಲೇ ಆದಂಥ, ವಿಧಾನ ಪರಿಷತ್ತಿನ ಚೇಂಬರ್ನಲ್ಲಿ ಆದಂಥ ಒಂದು ಘಟನೆಯನ್ನ ಇಷ್ಟು ತರಾತುರಿಯಲ್ಲಿ ಎಫ್ಐಆರ್ ಮಾಡಿ, ಆ ಎಫ್ಐಆರ್ ಕಂಪ್ಲೇಂಟ್ ಕೊಟ್ಟವರು ಯಾರು? ಆ ಮಂತ್ರಿಗಳ ಆಪ್ತ ಸಹಾಯಕ. ಅವ ಇದ್ನ ಒಳಗಲ್ಲೇ ಆಪ್ತ ಸಹಾಯಕ. ಕಾಮನ್ ಸೆನ್ಸ್ ಬೇಡ ಈ ಪೊಲೀಸ್ ಕಮಿಷನರ್ಗೆ. ಅದನ್ನು ತಗೊಂಡು ಅವರು ಎಫ್ಐಆರ್ ಮಾಡ್ತಾರೆ, ನೋಟಿಸ್ ಕೊಡೋದಿಲ್ಲ, ವಿಧಾನಸೌಧದ ಹತ್ರ ಹೋಗಿ ನುಗ್ಗಿ ಅವರನ್ನ ಎತ್ಕೊಂಡು ಹೋಗಿ ಅರೆಸ್ಟ್ ಮಾಡ್ತಾರೆ. ಹಾಗಾಗಿ he unfit to become a I P S officer.
ಇದು ಸದನದ ಸದನದ ಸ-
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಟೇಷನ್ ಹೋಗ್ಲಾರ್ದೆ ಎಫ್ ಐ ಆರ್ ಮಾಡಿಸಿದ್ರು.
ಏನೋ ಒಂದು ಫೇಕ್ ನ್ಯಾರೇಟಿವ್ ಕ್ರಿಯೇಟ್ ಮಾಡಿ ಕಳೆದ ಹೋದ ಲೋಕಸಭಾ ಚುನಾವಣೆಗಿಂತ ಸ್ವಲ್ಪ ಜಾಸ್ತಿ ಸೀಟ್ ಬಂದು ಒಂದೇ ನೂರು ಕ್ರಾಸ್ ಮಾಡಲಿಲ್ಲ, that is different issue. ಅದಾದ ನಂತರ ಅವರು ಗೆದ್ದೆ ಗೆಲ್ತೀವಿ ಅಂತ ಹರಿಯಾಣದಲ್ಲಿ ಹೀನಾಯವಾಗಿ ಸೋತರು, ಮಹಾರಾಷ್ಟ್ರದಲ್ಲಿ ಹೀನಾಯವಾಗಿ ಸೋತರು. ಅಲ್ಲಂತೂ ಉದ್ಧವ್ ಶಿವಸೇನಾದಕ್ಕಿಂತ ಕಮ್ಮಿ ಆದರು. ಒಂದು ರಿಕಗ್ನೈಸ್ಡ್ ಆಪೋಸಿಷನ್ ಪಾರ್ಟಿನೂ ಆಗಲಿಲ್ಲ. ಮತ್ತು ಜಾರ್ಖಂಡದಲ್ಲಿ
ಆಮೇಲೆ ಮಾತಾಡ್ತೀನಿ.
ಶಿಬು ಸೊರೇನ್ ಅವರೆಲ್ಲ ಪಾರ್ಟಿ, ಅವ್ರ ಮಗ ಹೇಮಂತ್ ಸೊರೇನ್ ಅವರ ನೇತೃತ್ವದಲ್ಲಿ ಅವ್ರ ಜೊತೆಗೆ ಹೋದದ್ದಕ್ಕೆ ಒಂದು ಹತ್ತು ಹನ್ನೆರಡು ಸೀಟ್ ಬಂದು.
ಹಲೋ.
ಜಮ್ಮು ಕಾಶ್ಮೀರದಲ್ಲಿ ಇವರನ್ನ ಜನ ಕ್ಯಾರೇ ಇರಲಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಕಾಂಗ್ರೆಸ್ ಪಾರ್ಟಿ ಹತಾಶೆಗೊಂಡು ಫೇಕ್ ನ್ಯಾರೇಟಿವ್ ಕ್ರಿಯೇಟ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿತು. ಮತ್ತು ಅದರ ಪರಿಣಾಮವಾಗಿ ಸಂಸತ್ತಿನ ಎದುರುಗಡೆ ಮಕರ ದ್ವಾರ, ಈ ಮಕರ ದ್ವಾರದಲ್ಲಿ ಅವರು ತೊಂದರೆ ಇತ್ತು ಅವ್ರಿಗೆ. ಆ ಆಧಾರದ ಮೇಲೆ ನಾನು ಹೇಳಿದ್ದೀನಿ, ಹೊರೆ ಹತ್ರ ಯಾಕೆ ಕರ್ಕೊಂಡು ಹೋದ್ರಿ? ಗದ್ದಿಗೆ, ಕಬ್ಬಿನ ಗದ್ದಿಗೆಗೆ ಗದ್ದಿಗೆ ಯಾಕೆ ಕರ್ಕೊಂಡು ಹೋದ್ರಿ? ಗದ್ದೆಗೆ ಕಾಡಿನಲ್ಲಿ ಯಾಕೆ ಕರ್ಕೊಂಡು ಹೋದ್ರಿ? ರಸ್ತೆದ ಮೇಲೆ ಯಾಕೆ ನಿಲ್ಸಿದ್ರಿ?
ಮಾಧ್ಯಮದವರಿಗೂ ಸಾಕಷ್ಟು ಹರಾಜ್ ಮಾಡಿದ್ದಾರೆ. ಮಾಧ್ಯಮದವರು ಸಾಕಷ್ಟು ಹರಾಜ್ ಮಾಡಿದ್ದಾರೆ, ಅಲ್ಲಿ ಒಳಗೆ ಬಿಟ್ಟಿಲ್ಲ. ಮಾಧ್ಯಮದವರಿಗೂ ಸಹ ವರದಿ ಮಾಡಿದ್ದಾರೆ.
ಮಾಧ್ಯಮದವರು ಬಿಟ್ಟಿಲ್ಲ. ಮತ್ತು ನಾನು ನಿನ್ನೆನೂ ಹೇಳಿದೆ, ಮಾಧ್ಯಮದವರು ಕೆಲವರು ಸಾಹಸ ಮಾಡಿ ಹಿಂದೆ ಬೆನ್ನ ಹತ್ತಿದ್ದು ಸಿಟಿ ರವಿ ಇನ್ನೂ ತೊಂದರೆ ಕೊಟ್ಟಿಲ್ಲ ಇರಲ್ಲ, ಎಲ್ಲ ತಗೊಂಡೋಗಿ ಏನ್ ಮಾಡ್ಬೇಕಂತ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಸಿಟಿ ರವಿ ನಾನು ಕೊಲ್ಬೇಕಂತ ಸಂಚಿತ್ತು ಅಂತ ಹೇಳಿದ್ದಾರೆ.
ಈ ಈ ಎಲ್ಲ ಪ್ರಕರಣ ಹೋಮ್ ಮಿನಿಸ್ಟರ್ ಗಮನಕ್ಕೆ ಇಲ್ಲ. ಒಬ್ಬ ಪ್ರಭಾವಿ ಮಂತ್ರಿ ಇದನ್ನೆಲ್ಲ ಮಾಡಿ.
ನೋಡ್ರಿ, ಹೋಮ್ ಮಿನಿಸ್ಟರ್ ಗಮನಕ್ಕಿಲ್ಲ ಅಂತಂದ್ರೆ ಹೋಮ್ ಮಿನಿಸ್ಟರ್ ಯಾಕಾಗಿರ್ತೀರಿ ನೀವು? ನಾನು ಒಬ್ಬ ಮಂತ್ರಿಯಾಗಿ ನಾನು ಇಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದೇನೆ. ರಾಜ್ಯದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೇನೆ. ಮತ್ತು ಈಗ ಭಾರತ ದೇಶದ ಗೃಹ ಮಂತ್ರಿಗಳನ್ನ ಬಹಳ ಹತ್ತಿರ ಹತ್ತಿರದಿಂದ ನಾನು ನೋಡ್ತಾ ಇದ್ದೀನಿ. ದೇಶದ ಗೃಹ ಮಂತ್ರಿ ಅನೇಕ ಸರ್ತಿ ನಮ್ದು ರಾತ್ರಿ ಹನ್ನೆರಡು, ಒಂದು ಗಂಟೆ, ಎರಡು ಗಂಟೆವರೆಗೆ ಮೀಟಿಂಗ್ ನಡೆದಾಗ ತಕ್ಷಣ ದೇಶದಲ್ಲಿ ಏನಾದರೂ ಪ್ರಮುಖ ಘಟನೆಗಳು ನಡೆದ್ರೆ ಅವರಿಗೆ ಮಾಹಿತಿ ಬರ್ತದೆ ಗೃಹ ಮಂತ್ರಿಗಳಿಗೆ. ರಾಜ್ಯದ ಗೃಹ ಮಂತ್ರಿಗಳು ರಾಜ್ಯದ ಘಟನೆ ನಡೆದ್ರೆ ತಕ್ಷಣ ಮಾಹಿತಿ ಬರ್ತದೆ. ಬೇರೆ ರಾಜ್ಯದಲ್ಲಿ ಏನಾದರೂ ಘಟನೆ ನಡೆದೋ ಅದರಲ್ಲಿ ಅದರಿಂದ ರಾಜ್ಯದಲ್ಲಿ ಏನಾದರೂ ಪರಿಣಾಮ ಆಗ್ತದ ಅಂತಂದ್ರೆ ಅಲ್ಲಿಯೂ ಕೂಡ ರಾಜ್ಯವನ್ನು ಅಲರ್ಟ್ ಮಾಡ್ತಾರೆ. ನಿಮ್ಗೆ ಇಡೀ ರಾತ್ರಿ ಸುತ್ತಾಡಿಸ್ತಾರೆ, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನೀವು ಯಾಕೆ ಗೃಹ ಮಂತ್ರಿ ಆಗಿದ್ದೀರಿ? ನೀವು ಆ ಜಾಗದಲ್ಲಿ ಇರಲಿಕ್ಕೆ ಅರ್ಹತೆ ಇದೆಯಾ ಅಂತ ಅನ್ನೋದು ಅವರವರೇ ಪ್ರಶ್ನೆ ಮಾಡ್ಕೋಬೇಕು. ಯಾಕಂದ್ರೆ ನಾವು ಪರಮೇಶ್ವರ್ ಒಬ್ಬರು ಜೆಂಟಲ್ಮನ್ ಅಂತ ನಾವು ಭಾವಿಸಿದ್ವಿ. ಬೇರೆ ಪಾರ್ಟಿ ಒಳಗಿದ್ದವ್ರನ್ನೆಲ್ಲರನ್ನೂ ದ್ವೇಷ ಮಾಡುವಂತ ಪ್ರವೃತ್ತಿ ನಂದಲ್ಲ. I think he the gentleman so far.
ಒಟ್ಟಾರೆ ಇಡೀ ಪ್ರಕರಣ ನೋಡಿದಾಗ ಸರ್, ಎಲ್ಲೋ ಒಂದು ಕಡೆ ರಾಜಕೀಯ ದ್ವೇಷ ದ್ವೇಷ ಇದೆಯಾ ಅಂತ ಸರ್.
ಅತ್ಯಂತ ಭಯಂಕರವಾದಂತಹ ದ್ವೇಷ ಇದೆ. ಆ ದ್ವೇಷವನ್ನ ಸಾಧಿಸಲಿಕ್ಕೆ ಅಲ್ಲಿನ ಪೊಲೀಸರು ಸಾಥ್ ಕೊಟ್ಟಿರುವುದು ಬಹಳ ದುರ್ದೈವ ಸಂಗತಿ.
ಸರ್, ಈ ಒಂದು ಸರ್ಕಾರದಲ್ಲಿ ನ್ಯಾಯ ಕೇಳೋದೇ ತಪ್ಪ ಅಂತ, ಏನೂ ಇಲ್ಲಾರ್ದವ್ರು ಲಾಠಿ ಚಾರ್ಜ್ ಮಾಡಿಸ್ತಾರೆ, ಒಬ್ಬ ಎಂ ಎಲ್ ಸಿ ಅಂತ ತಿಳಿಲಾರ್ದೆ ರಾತ್ರಿ ರಾತ್ರಿ ಅಡ್ಡಾಡಿಸ್ತಾರೆ. ಅಂದ್ರೆ ಇದು ಯಾವ ವರ್ತನೆ ನಡೀತಾ ಇದೆ ಅಂತ ರಾಜ್ಯದಲ್ಲಿ?
ನಾನು ಕಾಂಗ್ರೆಸ್ ಪಾರ್ಟಿ ರಾಹುಲ್ ಗಾಂಧಿಗೆ ಮತ್ತು ಖರ್ಗೆ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ವಿಚಾರ ಕಾನ್ಸ್ಟಿಟ್ಯೂಷನ್ ಕಿಸೆಯೊಳಗೆ ಇಟ್ಕೊಂಡ್ರೆ ಹೇಳ್ತಾರಲ್ಲ, ಏನು ವಿಚಾರ ನಿಮ್ಗೆ? ಅಂಬೇಡ್ಕರ್ಗೆ ಅಪಮಾನ ಮಾಡಿದಂತವ್ರು ನೀವು ಈಗಾದ್ರೂ ಸುಧಾರಿಸುವಂತ ಅನ್ಬಾರ್ದ? ನಿಮಗ ಹೋರಾಟ ಮಾಡಬಾರ್ದ? ನಮ್ಮ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ್ವಾ ನೀವು? ಬಳ್ಳಾರಿಗೆ ಹೋಗಿ ತೊಡೆ ತಟ್ಟಿದ್ರಲ್ಲಿ ನಾವೇನ್ ನಿಮ್ಗ ಸರ್ಕಾರ ನಿಮ್ಗೆ ಪೊಲೀಸರು ಪ್ರೊಟೆಕ್ಷನ್ ಕೊಟ್ಟಿದ್ರೆ ಇಲ್ಲ?
ಮತ್ತು ಆ ಪ್ರಿಯಾಂಕ್ ಖರ್ಗೆ ಅನ್ನೋರು ಬಾಯಿಗೆ ಬಂದಂಗೆ ಮಾತಾಡೋದು, ಅಮಿತ್ ಶಾ ಅವರಿಗೆ ಹುಚ್ಚುನಾಯಿ ಕಡದ ಈ ರೀತಿ ಎಲ್ಲ ಹುಚ್ಚುಚ್ಚು ಮಾತನಾಡ್ತಾರೆ. ನಿಮ್ಗ ನಿಮ್ಮ ನಿಮ್ಮ ಪ್ರಮುಖರಿಗೆ ಯಾವ ನಾಯಿ ಕಡದಿತ್ತು ಹೇಳ್ರಿ? ಅಂಬೇಡ್ಕರ್ನ ಅಪಮಾನ ಮಾಡಿದಾಗ ಡೆಲ್ಲಿಯಲ್ಲಿ ಅವ್ರ ಅಂತ್ಯಕ್ರಿಯೆಗೆ ಅವಕಾಶ ಕೊಡ್ಲಿಲ್ಲಲ್ಲ, ಯಾವ ನಾಯಿ ಕಡ್ದಿತ್ತು ನಿಮ್ಗೆ? ಅಂಬೇಡ್ಕರ್ ಅವ್ರಿಗೆ ಮುಂಬೈ ಅಂಬೇಡ್ಕರ್ ಅವರ ಸ್ಮಾರಕವನ್ನ ಮಾಡಬೇಕು, ಅಂಬೇಡ್ಕರ್ ಅವರ ಅಂತ್ಯಕ್ರಿಯೆ ಆದಲ್ಲಿ ಅಂತ ತಿಳ್ಕೊಂಡು ಮುಂಬೈ ಮೇಯರ್ ಪತ್ರ ಬರೀತಾರಲ್ಲ, ನಿಮ್ಮ ಪಾರ್ಟಿ ಅವತ್ತಿನ ನಾಯಕರು ಸರ್ಕಾರದಲ್ಲಿದ್ದವರು ನಿರಾಕರಿಸಿದ್ರಲ್ಲ, ಅವ್ರಿಗೆ ಯಾವ ನಾಯಿ ಕಡ್ದಿತ್ತು? ಅಂಬೇಡ್ಕರ್ ಅವ್ರಿಗೆ ಸೋಲಿಸಿದ್ರಲ್ಲ, ಅವ್ರಿಗೆ ಯಾವ ನಾಯಿ ಕಡ್ದಿತ್ತು? ನಾಯಿ ಕಡದವರಂತೆ ನೀವು ಆಡ್ತಾ ಇದ್ದೀರಿ.
ಈಗ ಪ್ಯಾಲೆಸ್ತೈನ್ ಅಂತೇಳಿ ಬ್ಯಾಗ್ ಹೆಂಗ್ ಬ್ಯಾಗ್ ಹಾಕೊಂಡ್ ಬಂದ್ರು ಸಂಸತ್ ಕಲಾಪಕ್ಕೆ.
ಭಾರತದ ಬಗ್ಗೆ ಪ್ರೀತಿಯಿಂದವ್ರು ಮತ್ತೊಂದು ದೇಶದ ಬ್ಯಾಗು ಯಾವ ದೇಶದ ಜೊತೆಗೆ ಏನ್ ಸಂಬಂಧ ಇರಬೇಕು ಅಂತ ಅನ್ನೋದು ಭಾರತದ ಒಂದು ಸ್ಪಷ್ಟ ಪಾಲಿಸಿ ಇದೆ. ಇಸ್ರೇಲ್ ಬಗ್ಗೆ ಬಂದಾಗೂ ನಮ್ದೊಂದು ಪಾಲಿಸಿ ಇದೆ, ಪ್ಯಾಲೆಸ್ತೈನ್ ಬಂದಾಗೂ ನಮ್ದೊಂದು ಪಾಲಿಸಿ ಇದೆ. ಆದ್ರೆ ನಮ್ಮ ದೇಶದ ಬ್ಯಾಗ್ ಹಾಕೊಳ್ಳಿಕ್ಕೆ ಇವ್ರಿಗೆ ಟೈಮ್ ಇಲ್ಲ, ಅದ್ರ ಮೇಲೆ ಅಭಿಮಾನ ಇಲ್ಲ ಇವರಿಗೆ, ಬೇರೆ ದೇಶದ ಹಾಕೊಂಡ್ ಬರ್ತಾರೆ.
ಸಾರಂಗಿ ಅವರು ಸಹ ಬ್ಯಾಗ್ ಅನ್ನು ಕೊಡ್ತಾರೆ ನೈನ್ಟೀನ್ ಏಯ್ಟಿ ಫೋರ್ ಇದು ಮಾಡಿಕೊಂಡು.
ಸ್ವಲ್ಪ ನೆನಪಾಗ್ಲಿ ಅಂತ ಕೊಟ್ಟಿರ್ಬೇಕು ಅವ್ರು. ನೀವೇನೇನ್ ಮಾಡಿರಿ ಕಾರಸ್ಥಾನಗಳನ್ನ. Thank you.